ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ಜಾತಕ ವಿಮರ್ಶೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇವರ ಮನೆಗೆ ವಾಸ್ತು ನೋಡಲಿಕ್ಕೆ ಹೋದಾಗ ನಮ್ಮ ಮಗನ ಭವಿಷ್ಯದ ಬಗ್ಗೆ ತಿಳಿಸಿ ಅಂತೇಳಿ ಜನ್ಮ ದಿನಾಂಕ ಸಮಯವನ್ನು ಕೇಳಿ ಹೇಳಿ ಕೇಳಿದ್ದಾರೆ. ಜನ್ಮ ದಿನಾಂಕ 29-1-1990 2012, ಸಾರಿ, 5:25 ಸಾಯಂಕಾಲ, ರೇವತಿ ನಕ್ಷತ್ರ, ಮೀನರಾಶಿ. ಸೊ ಈ ಜಾತಕವನ್ನು ನೋಡುವಾಗ ಕಟಕ ಲಗ್ನ, ಕುಜ ಸಿಂಹ ರಾಶಿಯಲ್ಲಿ, ಶನಿ ಭಗವಾನರು ತುಲಾ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ರಾಹು ವೃಶ್ಚಿಕ ರಾಶಿಯಲ್ಲಿ, ರವಿ ಬುಧ ಸಪ್ತಮದಲ್ಲಿ ಮಕರ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಶುಕ್ರ ಅಷ್ಟಮದಲ್ಲಿ, ಚಂದ್ರ ಮೀನ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಗುರು ಮೇಷ ರಾಶಿಯಲ್ಲಿ, ಕೇತು 11ನೇ ಮನೆ ವೃಷಭ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಮೊದಲಿಗೆ ಇವರ ತಂದೆ ತಾಯಿ ವಿದ್ಯಾಭ್ಯಾಸ ಹೇಗೆ ಅಂತ ಕೇಳಿದ್ದಾರೆ. ರಾಹು 5ನೇ ಮನೆಯಲ್ಲಿ ಇರೋದ್ರಿಂದ, ಬುದ್ಧಿಕಾರಕ ಬುಧ ಸಪ್ತಮದಲ್ಲಿ ರವಿ ಒಟ್ಟಿಗೆ ಇರೋದ್ರಿಂದ, ಇನ್ನು ಪರಿಪೂರ್ಣ ವಿದ್ಯಾಕಾರಕ ಗುರು 11ನೇ ಮನೆ ಮೇಷರಾಶಿಯಲ್ಲಿ ಬಲವಾಗಿರೋದ್ರಿಂದ ಎಜುಕೇಷನ್ನಲ್ಲಿ ಏನು ಅಂತ ಅಡ್ಡಿ ಆತಂಕ ತೊಂದರೆಗಳು ಬರೋದಿಲ್ಲ. ಇವರ ಮಗ ಮೆಡಿಕಲ್ ಸೈನ್ಸ್ ಅಥವಾ ಆಯುರ್ವೇದಿಕ್ ಈ ಥರ ಅಥವಾ ಶಿಕ್ಷಣ ಸಂಸ್ಥೆ, ಟೀಚರ್ಸ್, ಬ್ಯಾಂಕಿಂಗ್ ಇಂತಹ ಹುದ್ದೆಗಳನ್ನು ಆಯ್ಕೆ ಮಾಡಿಕೊಂಡು ಅದರಲ್ಲಿ ಮುಂದೆ ಬರಲಿಕ್ಕೆ ಅವಕಾಶಗಳಿದೆ. ಸಪೋಸ್ ಕಂಪ್ಯೂಟರ್ ಅಥವಾ ಮೊಬೈಲ್ ಇತ್ಯಾದಿಗಳ ಬಗ್ಗೆ ಸಾಫ್ಟ್ವೇರ್ನಲ್ಲೂ ಅವಕಾಶಗಳು ಬಲವಾಗಿ ಇರೋದ್ರಿಂದ ಈ ಜಾತಕ ಮುಂದೆ ಅಭಿವೃದ್ಧಿಯನ್ನು ಹೊಂದಿ ಯಶಸ್ಸನ್ನು ಕೊಡ್ತದೆ. ಇಲ್ಲಿ ಲಗ್ನವನ್ನು ಗುರು 10ನೇ ಮನೆಯಲ್ಲಿ ಇರೋದ್ರಿಂದ ತುಂಬ ಕೇಂದ್ರ ಸ್ಥಾನದಲ್ಲಿ ಬರೋದ್ರಿಂದ ತುಂಬ ಬಲಿಷ್ಠವಾದ ಜಾತಕ ಆಗುತ್ತೆ. ಮತ್ತು ವಿಶೇಷವಾಗಿ ಈ ಜಾತಕರು ಯಾರ ಮಾತನ್ನು ಕೇಳೋದಿಲ್ಲ. ಇವರ ಮನೆಯಲ್ಲಿ ನಿಮ್ಮ ಮಗ ನಿಮ್ಮ ಮಾತುಗಳನ್ನು ಕೇಳೋದಿಲ್ಲ, ನಿಮಗೇನೆ ಬುದ್ಧಿವಾದ ಹೇಳ್ತೇನೆ ಅಂತ ಅಂದಾಗ ತಂದೆ ತಾಯಿ ಇಬ್ಬರು ನಕ್ಬಿಟ್ರು. ಹೌದು, ನಮ್ಮ ಮಾತು ಎಷ್ಟು ಹೇಳಿದ್ರು ಕೇಳೋದಿಲ್ಲ, ಅವನು ಕಂಟ್ರೋಲ್ ಮಾಡೋದೇ ಕಷ್ಟ ಅಂತೇಳಿ. ಯಾಕೆ ಈಗ ಆಯಿತು ಅಂತ ನೋಡೋದಾದರೆ, ಲಗ್ನದಿಂದ ಚತುರ್ಥಾಧಿಪತಿ ಮಾತೃಸ್ಥಾನ ಶುಕ್ರ ಅಷ್ಟಮದಲ್ಲಿ ಲಗ್ನದಿಂದ ಕುಂಭರಾಶಿಯಲ್ಲಿ ಸ್ಥಿತನಾಗಿದ್ದಾನೆ. ಈ ಮಾತೃಸ್ಥಾನಾಧಿಪತಿಯನ್ನು ಕುಜ ಸಿಂಹರಾಶಿಯಿಂದ ನೋಡೋದ್ರಿಂದ, ಸಮಸಪ್ತಕ ದೃಷ್ಟಿಯಿಂದ ನೋಡೋದು ಹಾಗೂ ಈ ಪಿತೃಕಾರಕ ಗುರು 10ನೇ ಮನೆಯಲ್ಲಿರೋದ್ರಿಂದ ಈ ಜಾತಕ ತಂದೆ ತಾಯಿಗಳಿಗೆ ಬುದ್ಧಿ ಹೇಳ್ತದೆ ಹೊರತು ಈ ತಂದೆ ತಾಯಿಗಳು ಹೇಳಿದಂಥ ವಿಚಾರಗಳನ್ನು ಈತ ಕೇಳಲಿಕ್ಕೆ ಇಷ್ಟಪಡೋದಿಲ್ಲ. ಇನ್ನೊಂದು ವಿಶೇಷತೆಯನ್ನು ಈ ಜಾತಕದಲ್ಲಿ ಕಂಡಾಗ ಈ ಜಾತಕ I5 ಅಂದರೆ ಉನ್ನತ ಮಟ್ಟದ ದೊಡ್ಡ ಮಟ್ಟದ ಜೀವನವನ್ನು ಅಪೇಕ್ಷೆ ಪಡ್ತಕ್ಕಂಥದ್ದು. ಒಳ್ಳೆ ಬಟ್ಟೆ ಆಗಬೇಕು, ಒಳ್ಳೆ ತಿಂಡಿ ಆಗಬೇಕು, ಸ್ಟ್ಯಾಂಡರ್ಡ್ ಆಗಿರಬೇಕು, ನೇರ ಸ್ವಭಾವ, ನೇರ ವ್ಯಕ್ತಿತ್ವ, ಸ್ವಚ್ಛತೆ ಇವನ್ನೆಲ್ಲ ಈ ಜಾತಕ ಇಷ್ಟಪಡ್ತದೆ. ಇದನ್ನು ಅವರ ತಂದೆ ತಾಯಿಗಳು ಸಹ ಒಪ್ಕೊಂಡ್ರು. ಈಗಲೇ ತಂದೆ ತಾಯಿಗಳಿಗೆ ಬುದ್ಧಿ ಹೇಳ್ತಕ್ಕಂಥದ್ದು, ಅವರ ಮೇಲೇ ಒಮ್ಮೊಮ್ಮೆ ಜಗಳಕ್ಕೆ ನಿಲ್ತಕ್ಕಂಥದ್ದು ಮಾಡ್ತಾ ಇದೆ. ಇನ್ನು ಕಡೆಯದಾಗಿ ಅವರು ಇನ್ನೊಂದು ಪ್ರಶ್ನೆಯನ್ನು ಕೇಳ್ತಾರೆ, ನಾವು ನೋಡಿದ ಹುಡುಗಿಯನ್ನು ನಮ್ಮ ಮಗ ಮದುವೆ ಆಗ್ತಾನ ಅಂತೇಳಿ ಈ ಪ್ರಶ್ನೆಯನ್ನು ಕೇಳಿದಾಗ ಅಲ್ಲಿ ಜಾತಕ ವಿಶ್ಲೇಷಣೆಯಲ್ಲಿ ವಿವಾಹಕಾರಕ ಶುಕ್ರನನ್ನು ಕುಜ ನೋಡೋದ್ರಿಂದ, ಲಗ್ನದಿಂದ 5ನೇ ಮನೆಯಲ್ಲಿ ರಾಹು ಇರೋದ್ರಿಂದ ನೀವೆಷ್ಟೇ ಪ್ರಯತ್ನ ಮಾಡಿದರೂ ನೀವು ನೋಡಿದ್ದ ಹುಡುಗಿಯನ್ನಾಗಲಿ ಅಥವಾ ನಿಮ್ಮ ಸಂಬಂಧಕ್ಕೆ ಸಂಬಂಧಿಸಿದ ವಿವಾಹ ಇವರಾಗಲ್ಲ, ಇವರ ಇಚ್ಛೆಯಂತೆ ಬೇರೆ ಕ್ಯಾಸ್ಟಿನ ಜೊತೆ ವಿವಾಹ ಆಗುತ್ತೆ ಅಂತೇಳಿ ತಿಳಿಸಿದ್ದೇನೆ. ಹಾಗೆ ಈ ಜಾತಕರಿಗೆ ಸಾಡೆ ಸಾತಿ ನಡೀತಾ ಇರೋದ್ರಿಂದ 7.5 ಶನಿಯ ದೋಷ ಪ್ರಾರಂಭ ಆಗಿರೋದ್ರಿಂದ ಶನಿ ದೋಷಕ್ಕೆ ಸಂಬಂಧಪಟ್ಟ ಪರಿಹಾರಗಳನ್ನು ಮಾಡ್ಕೊಳ್ಳಿ ಅಂತೇಳಿ ಸಲಹೆ ಕೊಟ್ಟಿದ್ದೀನಿ. ಹಾಗೆ ವಿಶೇಷವಾಗಿ ಗುರುಬಲ ಈ ಜಾತಕರಿಗೆ ಇಲ್ದಲೇ ಇರೋದ್ರಿಂದ ಗುರುವಿಗೂ ಸಂಬಂಧಪಟ್ಟ ಪರಿಹಾರಗಳನ್ನು ಗುರುವಾರಗಳಂದು ರಾಘವೇಂದ್ರ ಸ್ವಾಮಿ ಅಥವಾ ಸಾಯಿಬಾಬಾ ಮಂದಿರದಲ್ಲಿ ಪೂಜೆ ಕೊಡಲಿಕ್ಕೆ ತಿಳಿಸಿದ್ದೀನಿ. ಈಗ ಲಗ್ನಕ್ಕೆ ಜನ್ಮರಾಶಿಗೆ ರಾಹು ಕೇತುಗಳ ಸಂಬಂಧ ಇರೋದ್ರಿಂದ ನಡೀತಾ ಇರ್ತಕ್ಕಂಥ ಸಮಯ ಅಷ್ಟೊಂದು ಉತ್ತಮವಾಗಿ ಇಲ್ಲದೇ ಇರೋದ್ರಿಂದ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ ಶಾಂತಿ ಹೋಮ, ಆಶ್ಲೇಷ ಬಲಿ ಹಾಗೂ ನಾಗ ಪ್ರತಿಷ್ಠೆಯನ್ನು ಮಾಡಿಸ್ಲಿಕ್ಕೆ ಮಾರ್ಗದರ್ಶನವನ್ನು ತಿಳಿಸಿರ್ತೇನೆ. ಈ ಜಾತಕ ಈಗ 2 ವರ್ಷ ಆಗಿದೆ ಸಾಡೆ ಸಾತಿ ಪ್ರಾರಂಭ ಆಗಿ, ಅದಕ್ಕೆ ಸರಿಯಾದ ಕ್ರಮದಲ್ಲಿ ಪರಿಹಾರಗಳನ್ನು ಮಾಡಿಕೊಳ್ಳಿ ಅಂತೇಳಿ ಇವರ ತಂದೆ ತಾಯಿಗೆ ತಿಳಿಸಿರ್ತೇನೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.